ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಬೆಂಗಳೂರಿನ ಸಪ್ತಕ ಸಂಸ್ಥೆಯಿಂದ ಶಿರಸಿ ಹೊರವಲಯದ ಚಿಪಗಿಯಲ್ಲಿ ಹಾಗೂ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಮೇ ಹದಿನೇಳು ಹಾಗೂ ಹದಿನೆಂಟರಂದು ಯಕ್ಷಗಾನ ಹಾಗೂ ಸಂಗೀತ ಕಾರ್ಯಕ್ರಮ ಸನ್ಮಾನ ನಡೆಯಲಿದೆ ಎಂದು ಸಪ್ತಕದ ಜಿಎಸ್ ಹೆಗಡೆ ತಿಳಿಸಿದ್ದಾರೆ.
ಮೇ ಹದಿನೇಳರ ಸಂಜೆ ಏಳು ಗಂಟೆಗೆ ಚಿಪಗಿಯ ಜಗನ್ನಾಥೇಶ್ವರ ದೇವಸ್ಥಾನದ ಆವರಣದಲ್ಲಿ ಯಕ್ಷಗೆಜ್ಜೆ ತಂಡದ ಮಕ್ಕಳಿಂದ ಯಕ್ಷಗಾನ ನಡೆಯಲಿದೆ. ಹಿರಿಯ ಸಾಮಾಜಿಕ ಕಾರ್ಯಕರ್ತ, ನಬಾರ್ಡ್ನ ನಿವೃತ್ತ ಪ್ರಧಾನ ವ್ಯವಸ್ಥಾಪಕ, ಕಲಾ ಪೋಷಕ ಆರ್ ಎನ್ ಹೆಗಡೆ ಬಂಡಿಮನೆಯವರಿಗೆ ಸನ್ಮಾನ ನಡೆಯಲಿದೆ. ಬಳಿಕ ಮಕ್ಕಳಿಂದ ವೀರಾಭಿಮನ್ಯು ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಇನ್ನು ಮೇ ಹದಿನೆಂಟರ ಸಂಜೆ ಐದು ಮೂವತ್ತು ಗಂಟೆಗೆ ನಗರದ ಟಿಎಂಎಸ್ ಸಭಾಭವನದಲ್ಲಿ ಹಿರಿಯ ತಬಲವಾದಕ ಗುರು ವಿದ್ವಾನ್ ಎಂಜಿ ಭಟ್ ನೆಬ್ಬೂರು ಇವರಿಗೆ ಸಪ್ತಕ ಸನ್ಮಾನ ನಡೆಯಲಿದೆ. ಬಳಿಕ ಶ್ರೀಕೃಷ್ಣರಾವ್ ಶತಮಾನುಷ್ಯ ಕೃತಜ್ಞತಾ ಸಮಿತಿ ವಡ್ಡಿನಕೊಪ್ಪ ಅವರ ಸಹಯೋಗದಲ್ಲಿ ಪುಣೆಯ ಮಂದಾರ ಗಾಡ್ಗಿಲ್ ಅವರ ಗಾಯನ ನಡೆಯಲಿದೆ.
ಬೆಂಗಳೂರಿನ ಚಂದನವನ ಚಲನಚಿತ್ರ ಕ್ರಿಟಿಕ್ ಅಕಾಡೆಮಿ ನೀಡುವ ಅತ್ಯುತ್ತಮ ಚಲನಚಿತ್ರ ಸಂಭಾಷಣೆ ನಟಿ ಇನ್ನಿತರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಶಿರಸಿ ಮೂಲದ ನ್ಯಾಯವಾದಿ ಲೇಖಕಿ ಅನುಪಮಾ ಹೆಗಡೆ ಅತ್ಯುತ್ತಮ ಚಿತ್ರಕಥೆಗಾಗಿ ಪ್ರಶಸ್ತಿ ಪಡೆದಿದ್ದಾರೆ.
ಹದಿನೇಳೆಂಟು ಸಿನಿಮಾದ ಚಿತ್ರಕಥೆಗೆ ಇವರು ಬೆಂಗಳೂರಿನ ಚೌಡಯ್ಯ ಸ್ಮಾರಕ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಈ ಸಿನಿಮಾದ ನಿರ್ದೇಶಕ ಕತೆಗಾರ ಪೃಥ್ವಿ ಕೋಣನೂರ್ ಜೊತೆಗೂಡಿ ಪ್ರಶಸ್ತಿ ಸ್ವೀಕರಿಸಿದರು. ಬೆಂಗಳೂರಿನ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಾಗಿರುವ ಅನುಪಮಾ ದಿನೇಶ್ ಹೆಗಡೆ ಅವರು ತಾಲೂಕಿನ ನೀರ್ನಳ್ಳಿಯ ರಘುಪತಿ ಭಟ್ ಹಾಗೂ ಮಹಾದೇವಿ ಭಟ್ ದಂಪತಿಗಳ ಪುತ್ರಿ, ಹುಲೇಮಳಗಿ ಮೂಲದ ದಿನೇಶ್ ಹೆಗಡೆ ಅವರ ಪತ್ನಿ. ಈ ಸಿನಿಮಾ ಅತ್ಯುತ್ತಮ ಚಲನಚಿತ್ರ ಸಹಿತ ಒಟ್ಟು ನಾಲ್ಕು ಪ್ರಶಸ್ತಿ ಪಡೆದುಕೊಂಡಿದೆ. ಬೆಂಗಳೂರಿನ ಪತ್ರಕರ್ತರು ಆಯ್ಕೆ ಮಾಡಿದ ಬಳಿಕ ಚಂದನವನ ಅಕಾಡೆಮಿ ನೀಡುವ ಪ್ರಶಸ್ತಿ ಇದಾಗಿದೆ.